ಅಜ್ಜಾರ ಜಳಕ ಮಾಡಾಕತ್ತಿದ್ರಂತ್ರಿ, ಜಳಕ ಮಾಡೋದ್ ಬಿಟ್ಟು ಬಂದ್ರಂತಾರಲ್ರಿ ಅಜ್ಜಾರ್ ಕರ್ದಿಂದ.
ಅದೇನಾಗಿತ್ತು ಅಂತಂದ್ರಿ, ಸಿದ್ಧಾರೂಢರು ಮಧ್ಯಾಹ್ನ ಒಂದಿಷ್ಟು ವಿಶ್ರಾಂತಿ ಮಾಡ್ತಿದ್ರಂತ.
ಹಾ ರೀ. ಹಾ.
ವಿಶ್ರಾಂತಿ ಮಾಡ್ಬೇಕಾದ್ರ ಬಡಬಡಿಸ್ತಿದ್ರಂತ ಅವತ್ತ.
ಹಾ ರೀ.
ಕಬೀರ ನನ್ನ ಕಬೀರ ನನ್ನ ಕಬೀರ ಅಂತ ಬಡಬಡಿಸ್ತಿದ್ರಂತ.
ಹಾ.
ಬಡಬಡಿಸ್ಬೇಕಾದ್ರ ಆ ರಾಚಪ್ಪ ಅಡಿಗೆ ಮನಿಯೊಳಗ ಮಂಟು ರಾಚಪ್ಪ ಅಂತೇಳಿ ಪ್ರಸಿದ್ಧ ಅಡಿಗೆ ಮಾಡವ ಆಗಿನ ಟೈಮ್ನೊಳಗ.
ಹಾ ರೀ, ಅವಾಗಿನ ಟೈಮ್ದಾಗ. ಹಾ ರೀ.
ಅವಾಗ ಆ ಮಂಟು ರಾಚಪ್ಪ ಬಂದಂತ, ಯಪ್ಪ ನಾನು ಹಗಲಿ ರಾತ್ರಿ ಎಲ್ಲಾ ಸೇವಾ ಮಾಡ್ತೀನಿ ನಿಂದು, ಆ, ನನ್ನ ಹೆಸರು ಒಮ್ಮೆ ನನ್ನ ರಾಚ ನನ್ನ ರಾಚ ಅಂತ ಒಮ್ಮೆ ಕರೀಲಿಲ್ಲ.
ಹ್ಮ್. ಹಾ ರೀ. ಹಾ.
ಆ ಕಬೀರದಾಸ ಏನ್ ಕೆ ಸೇವಾ ಮಾಡಂಗಿಲ್ಲ ಏನಿಲ್ಲ, ಬರೇ ಅವನ ಹೆಸರು ನನ್ ಕಬೀರ ನನ್ ಕಬೀರ ಅಂತೀಯಲ್ಲ ಯಾಕಪ್ಪ ಅಂತ ಕೇಳಿದ್ರಂತ.
ಹಾ. ಹಾ ರೀ.
ಆಯ್ತಪ್ಪ ಹಂಗಾರ ಕಬೀರ ಅಂತ ಕರೆದ್ರಂತ.
ಹಾ ರೀ. ಅವ್ರ ಜ ಹಾ.
ಕಬೀರ ಅಂತ ಕರೆದ್ ಗುಟ್ಲೆ ಆ ಕಬೀರದಾಸರು ಜಳಕ ಮಾಡಾಕತ್ತಿದ್ರಂತ.
ಹಾ ರೀ.
ಕ- ಜಳಕ ಮಾಡೋದು ಬಿಟ್ಟು ದಿಗಂಬರರಾಗಿ ಹಂಗ ಬಂದು ಸಿದ್ಧಾರೂಢರ ಮುಂದೆ ನಿಂತ ಏನಪ್ಪಾ ಅಂತ ಕೇಳಿದ್ರಂತ. ದೇಹದ ಮ್ಯಾಗ ಪರ್ವನ ಇದ್ದಿದ್ದಿಲ್ಲಂತ.
ಹಾ ರೀ.
ಅವಾಗ ಸಿದ್ಧಾರೂಢರ ಅಂದ್ರಂತ, ನೋಡಪ್ಪ ಮೊನ್ನೆ ನಿನಗ ಅಡಿಗೆ ಮಾಡ್ಬೇಕಾದ್ರ ಕರದ್ನ್ಯಾನ ಮಸಾಲೆ ಹಾಕಿ ಬರ್ತೇನೆ ಅಂತಂದೆ ನೀನ, ನಿನ್ನ ನಿನಗ ಅಷ್ಟು ಅಭಿಮಾನ ಐತಿ ಕರ್ಮದ ಮ್ಯಾಗ, ನೋಡು ಕಬೀರನ್ ನೋಡು, ಜಳಕ ಮಾಡೋದ್ ಬಿಟ್ಟು ತನ್ನ ಶರೀರದ ಪರ್ವೆ ಇಲ್ಲಂಗ ಗುರುವಿನ ಜ್ಞಾನದೊಳಗ ಇದ್ದು ಮಾಡಾಕತ್ತಾನಪ್ಪ, ಅದಕ್ ಕಬೀರ್ ನನಗೆ ಶ್ರೇಷ್ಠ ಅದಾನಪ್ಪ ಅಂದ್ರಂತ.
ಹಾ. ಹಾ. ಹಾ ರೀ. ಹಾ. ಸಿದ್ಧಾರೂಢ ಅಜ್ಜಾರ ಮೇಲೆ ಅಷ್ಟು ಪ್ರೀತಿ ರೀ ಅವ್ರ ಕಬೀರದಾಸ್.
ಅಷ್ಟು ಪ್ರೀತಿ ಸಿದ್ಧಾರೂಢರ ಮ್ಯಾಗ.